BHAGALAKOTTE ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಇಂದು ಪ್ರಥಮ ಭಾಷೆ ಕನ್ನಡ ಪರೀಕ್ಷೆ ಬರೆಯಲು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪರೀಕ್ಷೆಯನ್ನ ಬರೆದು ಗೆದ್ದು ಬಂದಿದ್ದಾರೆ. ಇನ್ನು ರಾಮಪುರ ಪೂರ್ಣ ಪ್ರಜ್ಞೆ ಶಿಕ್ಷಣ ಸಂಸ್ಥೆಯಲ್ಲಿ ಪುರುಷ ವಿದ್ಯಾರ್ಥಿಗಳು 174 ಹಾಗೂ ಮಹಿಳಾ ವಿದ್ಯಾರ್ಥಿಗಳು 153 ವಿದ್ಯಾರ್ಥಿಗಳಿದ್ದು, ಅದರಲ್ಲಿ ಒಂದು ಪುರುಷ ವಿದ್ಯಾರ್ಥಿ ಗೈರಾಗಿದ್ದಾರೆ. ಒಟ್ಟು 327 ವಿದ್ಯಾರ್ಥಿಗಳು ಪರೀಕ್ಷಾ ಕೊಠಡಿಗೆ ಹಾಜರಾಗಿದ್ದು, ಪರೀಕ್ಷೆಯನ್ನ ಸಂಪೂರ್ಣಗೊಳಿಸಿ ಯಶಸ್ವಿಯಿಂದ ಪರೀಕ್ಷೆಯನ್ನ ಬರೆದುಕೊಂಡು ಉತ್ಸಾಹಕತೆಯಿಂದ ಹೊರಬಂದಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗೆ ಒಳಗಾಗದೆ ಪರೀಕ್ಷೆ ಕೇಂದ್ರದಲ್ಲಿ ಎಲ್ಲ ರೀತಿಯಾದಂತಹ ಭದ್ರತೆ ಮತ್ತು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದ್ದು, ಜಿಲ್ಲಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಪ್ರತಿಯೊಂದು ಕೇಂದ್ರದಲ್ಲೂ ಸಿಸಿಟಿವಿಯನ್ನ ಅಳವಡಿಕೆ ಮಾಡಲಾಗಿದ್ದು, ಪರೀಕ್ಷಾ ಕೇಂದ್ರದ ಸುತ್ತಮುತ್ತಲೂ ಪೊಲೀಸ್ ಬಿಗಿ ಬಂದೋಬಸ್ತ್ ಅನ್ನ ಕೂಡ ಮಾಡಲಾಗಿತ್ತು. ಇನ್ನು ವಿದ್ಯಾರ್ಥಿಗಳು ತಮ್ಮ ಮೊದಲನೆಯ ಪರೀಕ್ಷೆಯನ್ನ ಮುಗಿಸಿ ಆನಂದಿಸಿದ್ದಾರೆ.
ನಮ್ಮ ನೋಡಿ ತಗೋ ಅಂದಿಟ್ಟ, ನಾನು ನೋಡಿ ತಗೋರಕೋ ನಿನ್ನ ಅವನ ನಾನು ನೋಡಿ ತಗೋಲ್ಲ.
ಒಬ್ರು ಬಿಟ್ಟಿರ್ತೀರಿ, ಎಲ್ಲಾರು ಬಿಡ್ಬೇಕು. ಇಲ್ಲ, ಎಲ್ಲ ಸ್ಕೂಲ್ ಟೀಚರ್.